ಕುರ್ಚಿ ಕವಿತೆಯ ಹೆಸರು. ಒಂದು. ಖರ್ಚಿಗೆ ಏನೂ ಇಲ್ಲದವನಂತೆ ಸುಮ್ಮನೆ ಕುಳಿತುಕೊಂಡಿದೆ ಕುರ್ಚಿ. ಖರ್ಚಿಗೆ ಏನೂ ಇಲ್ಲದವನಂತೆ ಸುಮ್ಮನೆ ಕುಳಿತುಕೊಂಡಿದೆ ಕುರ್ಚಿ. ನಾಲ್ಕು ಕಾಲಿನ ಪ್ರಾಣಿ ಅಥವಾ ಎರಡು ಕೈ ಎರಡು ಕಾಲಿನ ಮನುಷ್ಯ ಅಥವಾ ಧ್ಯಾನಕ್ಕೆ ಕುಳಿತ ಕಾಲೇ ಕಾಣದ ಒಂದು ಆಕೃತಿ ಕುಳಿತಿದೆ ಅಥವಾ ನಿಂತಿದೆ ಅಥವಾ ಮಲಗಿದೆ ಅಥವಾ ಇದೆ ಇದೆ. ಬೆನ್ನು ಬಾಗಿದೆ, ಬೆನ್ನಿಗೆ ಆತುಕೊಂಡಿದ್ದರ ಕುರುಹಿಗಾಗಿ ತುಸು ಸವೆದಿದೆ ಕೈಯ ಹಿಡಿಯುವುದು. ಗಾಳಿಯ ಒಂದು ಭಾಗ ಬಂದು ಅದರ ಮೇಲೆ ಕುಳಿತಿದೆ ಅಂಡನ್ನೂ ಊರದಂತೆ. ಗಾಳಿಯ ಒಂದು ಭಾಗ ಬಂದು ಅದರ ಮೇಲೆ ಕುಳಿತಿದೆ ಅಂಡನ್ನೂ ಊರದಂತೆ. ಕುಳಿತೇ ಜಂಗಮನಾಗುವ ಸಂತನಂತೆ, ಅವನ ಕಾಣದ ಮನಸ್ಸಿನಂತೆ. ಗಾಳಿಯ ತಲೆ ಮೇಲ್ಛಾವಣಿಗೆ ಬಡಿಯುತ್ತಿದೆ. ಗಾಳಿಯ ತಲೆ ಮೇಲ್ಛಾವಣಿಗೆ ಬಡಿಯುತ್ತಿದೆ. ಕೈ ಕಿಟಕಿಯೊಳಗೆ ತೂರಿಕೊಳ್ಳುತ್ತಿದೆ ಒತ್ತಕ್ಷರವಿಲ್ಲದಂತೆ. ನಿಮ್ಮ ಕೆನ್ನೆಯನ್ನೊಮ್ಮೆ ಅದರ ತಂಪು ಮೈಗೆ ತಾಕಿಸಿ ನೋಡಿ. ಎಷ್ಟು ನಯ, ಎಷ್ಟು ವಿನಯ. ತುಟಿಯನ್ನೂ ಚಾಚಿ, ಅದೇನು ಅಶ್ಲೀಲವಲ್ಲ ಬಿಡಿ. ಎರಡು. ಒಂದೊಮ್ಮೆ ಅದರ ಕಾಲು ಮುರಿದರೆ, ಒಂದೊಮ್ಮೆ ಅದರ ಕಾಲು ಮುರಿದರೆ ಹಾಗೆ ಯೋಚಿಸುವುದು ತಪ್ಪು. ಆದರೂ ಮುರಿದರೆ ಅದು ಕೋಣೆಯೊಳಗೆ ಬಂದಿಯಾಗಿರುವುದಿಲ್ಲ. ಮುರಿದರೆ ಅದು ಕೋಣೆಯೊಳಗೆ ಬಂದಿಯಾಗಿರುವುದಿಲ್ಲ. ಜಂಗಮನಾಗಿ ಗೂಡ್ಸ್ ಆಟೋ ಏರುತ್ತದೆ. ಮತ್ತದಕ್ಕೆ ದೂರ ತೀರಯಾನ, ವಿಸ್ತಾರ ಜಗತ್ತು. ಮೂರು. ಇಷ್ಟಗಲದ ದೇಹ ಆವರಿಸಿಕೊಂಡರೆ ಕುರ್ಚಿಯೊಳಗೆ ನೆತ್ತಿ ಛಾವಣಿಗೂ ಮುಟ್ಟುವುದಿಲ್ಲ, ಕೈ ಕಿಟಕಿಯೊಳಗೂ ತೂರುವುದಿಲ್ಲ. ಆದರೂ ಅದರ ಹೆಸರಲ್ಲಿ ಒಂದು ಹೂವು ಯಾಕಾಗಿ ಸಾಯುತ್ತದೋ?
ಆದರೂ ಅದರ ಹೆಸರಲ್ಲಿ ಒಂದು ಹೂವು ಯಾಕಾಗಿ ಸಾಯುತ್ತದೋ? ಹನಿರಕ್ತ ಯಾಕಾಗಿ ಕೆಂಪಾಗಿ ನಾಚುವುದೋ? ಹನಿರಕ್ತ ಯಾಕಾಗಿ ಕೆಂಪಾಗಿ ನಾಚುವುದೋ? ಅಷ್ಟಗಲದ ಗಾಳಿ ಯಾಕಾಗಿ ಉಸಿರುಗಟ್ಟುವುದು? ಅಷ್ಟಗಲದ ಗಾಳಿ ಯಾಕಾಗಿ ಉಸಿರುಗಟ್ಟುವುದು? ಹೇಗೆ ಏರಿದರೂ ನಾಲ್ಕೇ ನಾಲ್ಕು ಕಾಲು. ಹೇಗೆ ಏರಿದರೂ ನಾಲ್ಕೇ ನಾಲ್ಕು ಕಾಲು. ಮುಂದೆ ಇಬ್ಬರು, ಹಿಂದೆ ಇಬ್ಬರು. ಮುಂದೆ ಇಬ್ಬರು, ಹಿಂದೆ ಇಬ್ಬರು.